ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು uniteTools.in ಅಂತ ಏನಿದೆ ಈ ಒಂದು ಲಿಂಕ್ ನೋಡ್ಕೋಬೋದು. ಇದನ್ನ ಎಲ್ಲರಿಗೂ ಸಹ ನಾವು ನಿಮಗೆ ಪರ್ಸ್ನಲ್ ಆಗಿ ಕಳಿಸ್ಕೊಟ್ಟಿರ್ತೀವಿ. ಈ ಲಿಂಕ್ನ ಡೈರೆಕ್ಟ್ ಥ್ರೂ ನೀವು ವಾಟ್ಸಪ್ ಥ್ರೂ ಇಂದ ನೀವು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ಪ್ರತಿಯೊಂದು ವಿಲೇಜ್ಗಳಲ್ಲೂ ಅವ್ರದ್ದೇ ಆದಂಥ ಒಂದು ಯೂನಿಕ್ ಯೂಸರ್ ID ಮತ್ತು ಪಾಸ್ವರ್ಡ್ನ ಕೊಟ್ಟಿರ್ತೀವಿ. ಆ ಒಂದು ಯೂಸರ್ ID ಮತ್ತು ಪಾಸ್ವರ್ಡ್ನ ನೀವು ಹಾಕೋಬೇಕಾಗತ್ತೆ. ಯೂಸರ್ ID password ಹಾಕಿ ನೀವು ಲಾಗಿನ್ ಅಂತ ಕೊಟ್ಟರೆ ನಿಮಗೆ ಲಾಗಿನ್ ಆಗುತ್ತೆ. ಈ ರೀತಿ ನಿಮ್ಮ ವಿಲೇಜ್ಗಳು ಯಾವ್ದಿರುತ್ತೆ ಆ ವಿಲೇಜ್ ಹೆಸರು ನಿಮ್ಗೆ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಶೋ ಆಗ್ತಿದಂಗೆ ನೋಡ್ಕೋಬೇಕು. ನೀವು ಟೈಪ್ ಮಾಡಬೇಕಾಗಿರೋದು ಒಂದು ಪರ್ಸನಲ್ ಡೇಟಾ, ಇನ್ನೊಂದು ಲ್ಯಾಂಡ್ ಡೀಟೇಲ್ಸು, ಮತ್ತು ಲೋನ್ ಡೀಟೇಲ್ಸು, ನಾಮಿನಿ ಡೀಟೇಲ್ಸು. ಸಮ್ಟೈಮ್ಸ್ ಆ ಒಂದು ಸೊಸೈಟಿಗಳಲ್ಲಿ ನಿಮಗೆ ಸೇವಿಂಗ್ ಡೆಪಾಸಿಟ್ ಇದ್ದರೆ ಸೇವಿಂಗ್ ಡೆಪಾಸಿಟು ಮತ್ತು ಟರ್ಮ್ ಡೆಪಾಸಿಟ್ಗಳಿದ್ರೆ ಟರ್ಮ್ ಡೆಪಾಸಿಟ್ಗಳನ್ನ ನೀವು ಆ್ಯಡ್ ಮಾಡ್ತಾ ಹೋಗ್ಬೇಕಾಗತ್ತೆ. ಯಾವ ರೀತಿ ಆ್ಯಡ್ ಮಾಡೋದು ಮತ್ತು ಯಾವ ರೀತಿ ನೀವು ಈ ಡೀಟೇಲ್ಸ್ಗಳನ್ನ ಫಿಲ್ ಮಾಡೋದು ಅಂತ ನಾನು ನಿಮಗೆ ಒಂದ್ಸಲ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಅಂತ ಏನು ಕಾಣ್ತಾ ಇದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ನಿಮಗೆ ಆ್ಯಡ್ ಅಂತ ಏನು ಕಾಣ್ತಾ ಇದೆ ಈ ಆ್ಯಡ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಇಲ್ಲಿ ಕಸ್ಟಮರ್ ಟೈಪ್ ಅಂತ ಕೇಳುತ್ತೆ. ಇಲ್ಲಿ ನಿಮಗೆ ಮೂರು ರೀತಿಯಾದಂಥ ಒಂದು ಕಸ್ಟಮರ್ಸ್ಗಳು ಸಿಗ್ತಾ ಹೋಗ್ತಾರೆ. ಸೊ ನೋಡ್ಕೋಬಹುದು, ಮೆಂಬರ್ಸ್ ಅಂದ್ರೆ ನಿಮಗೆ ಯಾರು ಶೇರ್ ಹೋಲ್ಡರ್ಗಳು ಇರ್ತಾರೆ ಅವ್ರನ್ನ ಮೆಂಬರ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ನಾಮಿನಲ್ ಮೆಂಬರ್ಸ್ಗಳಂತಾರೆ ನಿಮಗೆ ಯಾರು ಶೇರ್ ಹೋಲ್ಡರ್ಗಳನ್ನ ಹೊಂದಿರಲ್ಲ, ಅಂದ್ರೆ ಮೆಂಬರ್ಶಿಪ್ ಆಗಿರ್ತಾರೆ ಅಷ್ಟೇ, ಶೇರ್ಸ್ಗಳು ಯಾರು ಹೊಂದಿರಲ್ಲ ಅಂಥವ್ರನ್ನ ನಾಮಿನಲ್ ಮೆಂಬರ್ ಅಂತಾರೆ. ಮತ್ತೆ ಆರ್ಗನೈಸೇಷನ್, ನೀವು SHG ಗ್ರೂಪ್ಸ್ಗಳು ಅಂದ್ರೆ ಸಂಘ ಸಂಸ್ಥೆಗಳಿಗೆ ಏನಾದ್ರು ಲೋನ್ ಕೊಟ್ಟಿದ್ರೆ ಆ ಒಂದು ಲೋನ್ಗಳನ್ನ ಈ ಒಂದು ಆರ್ಗನೈಸೇಷನ್ ಆಪ್ಷನ್ನ ಕ್ಲಿಕ್ ಮಾಡಿ ನೀವು ಎಂಟ್ರಿ ಮಾಡ್ತಾ ಹೋಗ್ಬೇಕಾಗತ್ತೆ. ನಾನು ನಿಮಗೆ ಒಂದು ಎಕ್ಸಾಂಪಲ್ ಆಗಿ ಎಂಟ್ರಿ ಮಾಡ್ತಾ ಇದ್ದೀನಿ ನೋಡ್ಕೊಳ್ಳಿ. ನಿಮಗೆ ಮೆಂಬರ್ಶಿಪ್ಪು ಶೇರ್ ಹೋಲ್ಡರ್ದು ಯಾರು ಇರ್ತಾರೆ ಆ ಒಂದು ಮೆಂಬರ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮೆಂಬರ್ಶಿಪ್ ಟೈಪ್ ಬಂದು ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗುತ್ತೆ, ನೀವೇನು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತೆ ಮ್ಯಾಂಡೇಟರಿ ಇರುವಂಥದ್ದನ್ನ ಟೈಪ್ ಮಾಡಿದ್ರೆ ಸಾಕಾಗಿರುತ್ತೆ. ಅಡ್ಮಿಷನ್ ನಂಬರ್ ಬಂದು ನಿಮಗೆ ಡೈರೆಕ್ಟ್ ಆಗಿ ಸೀರಿಯಲ್ ನಂಬರ್ ಪ್ರಕಾರ ನೀವು ಕೊಟ್ಕೋಬೇಕಾಗತ್ತೆ. 1 2 3 4 5 6 ಅಂತ ನೀವು ಎಷ್ಟು ಡೇಟಾ ಇರುತ್ತೆ ಅಷ್ಟು ಡೇಟಾಗಳನ್ನ ನೀವು ಸೀರಿಯಲ್ ನಂಬರ್ ಆಗಿ ಕೊಟ್ಕೋಬೇಕು. ಫಾರ್ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತಾ ಇದೀನಿ ನೋಡಿ, 1 ಅಂತ. ಸೊ 1 ಅಂತ ನೀವು ಕೊಟ್ಟು ನೆಕ್ಸ್ಟ್ ಅಂತ ಕೊಟ್ಟರೆ ನಿಮಗೆ ಸರ್ನೇಮ್ ಕೇಳುತ್ತೆ. ಸರ್ನೇಮ್ ಕೊಡುವಂತ ಅವಶ್ಯಕತೆ ಏನಿಲ್ಲ. ಸೊ ಮ್ಯಾಂಡೇಟರಿ ಇರುವಂಥದ್ದು ಕೊಟ್ಟರೆ ಸಾಕು. ಅದಾದ್ಮೇಲೆ ಇಲ್ಲಿ ನಿಮ್ಮ ಮೆಂಬರ್ ನೇಮ್ ಅಂತ ಕೇಳುತ್ತೆ. ಮೆಂಬರ್ ನೇಮ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಮೆಂಬರ್ ನೇಮ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಇಲ್ಲಿ ಜೆಂಡರ್ ಅಂತ ಏನ್ ಕಾಣ್ತಿದೆ ಆ ಒಂದು ಜೆಂಡರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅವ್ರ ಮೇಲ್ ಆರ್ ಫಿಮೇಲ್ ಯಾರು ಇರ್ತಾರೆ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಲೆಡ್ಜರ್ ಅಲ್ಲಿ ನಿಮಗೆ ಅವ್ರದ್ದು ಶೇರ್ ಬ್ಯಾಲೆನ್ಸ್ ಎಷ್ಟಿರುತ್ತೆ ಕೊನೆಯದಾಗಿ ಅಂತಂದ್ರೆ ಆ ಒಂದು ಶೇರ್ ಬ್ಯಾಲೆನ್ಸ್ನ ನೀವು ಟೈಪ್ ಮಾಡಬೇಕು. ಅಲ್ಲಿ 500 ರೂಪಾಯಿ ಇದ್ರೆ 500 ರೂಪಾಯಿ, 400 ರೂಪಾಯಿ ಇದ್ರೆ 400, 5000 ಇದ್ರೆ 5000, 10,000 ಇದ್ರೆ 10,000, ಎಷ್ಟು ಸಾವಿರ ಇರುತ್ತೆ ಅಷ್ಟು ಸಾವಿರನ ನೀವು ಆ ಒಂದು ಶೇರ್ ಬ್ಯಾಲೆನ್ಸ್ ಅಲ್ಲಿ ಹಾಕೋಬೇಕು. ಹಾಕೋತಿದ್ದಂಗೆ ಯಾವ ಒಂದು ವಿಲೇಜ್ ಇರುತ್ತೆ ಆ ಒಂದು ವಿಲೇಜನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸಮ್ ಟೈಮ್ಸ್ ವಿಲೇಜ್ಗಳಲ್ಲಿ ಈಗ ನೀವು ನೋಡ್ಕೋಬಹುದು, ಯತಗದಳ್ಳಿ ಅಂತ ಒಂದೇ ಒಂದು ವಿಲೇಜ್ ಕಾಣ್ತಾ ಇದೆ. ಆದ್ರೆ ಅಲ್ಲಿ ನಿಮ್ಗೆ 3-4 ವಿಲೇಜ್ಗಳ ಹೆಸರುಗಳಿತ್ತು ಅಂತಂದ್ರೆ ನಿಮ್ಗೆ ಯಾರು ವರ್ಕ್ನ ಕೊಟ್ಟಿರ್ತಾರ ಅಂತವ್ರಿಗೆ ಕಾಲ್ ಮಾಡಿ ವಿಲೇಜ್ಗಳನ್ನ ಆ್ಯಡ್ ಮಾಡಿಸ್ಕೋಬೇಕು. ಸೊ ಒಂದೇ ವಿಲೇಜಲ್ಲಿ ಯಾವುದೇ ಕಾರಣಕ್ಕೂ ನೀವು ಮಾಡಬಾರ್ದು. ಅದೆಲ್ಲದಕ್ಕೂ ಸೇರಿ ಒಂದೇ ವಿಲೇಜ್ ಇತ್ತು ಅಂದ್ರೆ ಮಾಡ್ಕೋಗಿ, ಏನೂ ಸಮಸ್ಯೆ ಇಲ್ಲ. ಬಟ್ ವಿಲೇಜ್ಗಳಲ್ಲಿ ಬೇರೆ ಬೇರೆ ಏನಾದ್ರು ವಿಲೇಜ್ಗಳಿತ್ತು ಅಂತಂದ್ರೆ ನೀವು ಅದನ್ನ ಆ್ಯಡ್ ಮಾಡಿಸ್ಕೊಂಡ್ರೆ ನಿಮ್ಗೆ ಬೇರೆ ಬೇರೆ ಆದಂತ ವಿಲೇಜ್ಗಳು ಶೋ ಆಗುತ್ತೆ. ಅವ್ರದ್ದು ಯಾವ ವಿಲೇಜ್ ಇರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು.
ಸೆಲೆಕ್ಟ್ ಮಾಡಿಕೊಂಡು ಲೆಡ್ಜರ್ ಫೋಲಿಯೋ ನಂಬರ್ ಅಂತ ಏನಿದೆ, ಈ ಒಂದು ಲೆಡ್ಜರ್ ನಂಬರ್ನ ನೀವು ಹಾಕೋಬೇಕಾಗತ್ತೆ. ಲೆಡ್ಜರ್ ನಂಬರ್ ಎಲ್ಲ ನಿಮಗೆ 1/2 ಇಲ್ಲ ನಿಮಗೆ ಬುಕ್ ಟೈಪಲ್ಲಿ ಕೊಡ್ತಾರೆ. ಬುಕ್ ನಂಬರ್ 1 ಇದ್ದಾಗ ಪೇಜ್ ನಂಬರ್ 2 ಅಂತ ಇರುತ್ತೆ, ಆಗ 1/2 ಅಂತ ಹಾಕೋತಾರೆ. ಕೆಲವರೆಲ್ಲ 2/1 ಅಂತ ಹಾಕೊಂಡಿರ್ತಾರೆ. ಅವ್ರನ್ನ ಕೇಳ್ಕೊಳ್ಳಿ ಯಾವ ರೀತಿ ನಿಮಗೆ ಹಾಕೊಟ್ರೆ ಕನ್ವೀನಿಯೆಂಟ್ ಆಗಿರುತ್ತೆ ಅಂತ. ಒಂದು ಸೊಸೈಟಿ ಸೆಕ್ರೆಟರಿಗಳನ್ನ ಕೇಳಿದ್ರೆ ಅವ್ರು ನಿಮಗೆ ಹೇಳ್ತಾರೆ ಯಾವ ರೀತಿ ಹಾಕೋಬೇಕು ಅಂತ. ನೀವು ಆ ರೀತಿ 1/2 ಅಂತ ನೀವು ಹಾಕೋಬೋದು. ಅದಾದ್ಮೇಲೆ ನಿಮಗೆ ಅಡ್ಮಿಷನ್ ಡೇಟು, ಅವರು ಸೊಸೈಟಿಗೆ ಯಾವಾಗ ಶೇರ್ ಹೋಲ್ಡ್ರು ಯಾವಾಗ ಜಾಯಿನ್ ಆದ್ರು ಆ ಒಂದು ಜಾಯಿನ್ ಆಗಿದ್ದ ಡೇಟ್ನ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಒಂದು ಡೇಟ್ನ ಹಾಕ್ತಾ ಇದ್ದೀನಿ. ಕೆಲವರೆಲ್ಲ 1996ರಲ್ಲಿ ಆಗಿರ್ತಾರೆ, 80ರಲ್ಲಿ ಆಗಿರ್ತಾರೆ, 60ರಲ್ಲಿ ಆಗಿರ್ತಾರೆ, 2000ರಲ್ಲಿ ಆಗಿರ್ತಾರೆ. ಈ ರೀತಿ ಯಾವ ಥರ ಆಗಿರ್ತಾರೆ ಆ ಒಂದು ಡೇಟು ಅಲ್ಲೇ ನಿಮ್ಗೆ ಲೆಡ್ಜರಲ್ಲಿ ಇರುತ್ತೆ. ಲೆಡ್ಜರ್ ನೋಡ್ಕೊಂಡು ಮಾಡಬೇಕಾಗತ್ತೆ. ಅದಾದ್ಮೇಲೆ ನಿಮಗೆ age as per admission date ಅಂತ ಏನಿದೆ ಇದನ್ನೇನು ಬೇಕಾಗಿಲ್ಲ ನಮಗೆ, ಮ್ಯಾಂಡೇಟರಿ ಇಲ್ಲ, ಬಿಟ್ಬಿಡಿ. ಡೇಟ್ ಆಫ್ ಬರ್ತು ಸಹ ಅಷ್ಟೇ, ನಿಮ್ಗೇನು ಮ್ಯಾಂಡೇಟರಿ ಇರಲ್ಲ, ಅದನ್ನು ಏನು ಬಿಟ್ಬಿಡಿ. ಅದಾದ್ಮೇಲೆ ಫಾದರ್ ನೇಮ್ ಅಥವಾ ಮದರ್ ನೇಮ್ ಇರುತ್ತೆ, ಅದನ್ನ ನೀವು ಮ್ಯಾಂಡೇಟರಿಯಾಗಿ ಹಾಕ್ಲೇಬೇಕಾಗತ್ತೆ. ಸೊ ಹಾಕಿದ್ರೆ ನಿಮಗೆ ಡೈರೆಕ್ಟಾಗಿ ಅವರ ಒಂದು ತಂದೆ ಅಥವಾ ಒಂದು ಮದರ್ ನೇಮ್ ಏನಿರುತ್ತೆ ಅದನ್ನ ಹಾಕೋಬೇಕಾಗತ್ತೆ. ಹಾಕೊಂಡಾದ್ಮೇಲೆ ಇಲ್ಲಿ ಮ್ಯಾರಿಟಲ್ ಸ್ಟೇಟಸ್ ಗೊತ್ತಿದ್ರೆ ಹಾಕಿ, ಇಲ್ಲ ಅಂದ್ರೆ not available ಅಂತ ಹಾಕಿ. ಸ್ಕೋಪ್ ನೇಮ್ ಗೊತ್ತಿದ್ರೆ ಹಾಕಿ, ಇಲ್ಲ ಅಂದ್ರೆ ಇಲ್ಲ. ನಿಮ್ಮ ಅಡ್ರೆಸ್ ಯಾವ್ದು ಹೇಳಿದ್ರು ಎತ್ತಗದಳ್ಳಿ ಅಂತ ನಾನು ನಿಮಗೆ ಆ ಒಂದು ಎತ್ತಗದಳ್ಳಿನ ನೀವು ಟೈಪ್ ಮಾಡ್ಕೋಬೇಕು. ಅದಾದ್ಮೇಲೆ ಒಂದು ಮೊಬೈಲ್ ನಂಬರು ಮತ್ತೆ Aadhaar number, bank account number, ಈ ಮೂರು ನಂಬರ್ಗಳನ್ನ ಅವ್ರೇನೋ ಪ್ರೊವೈಡ್ ಮಾಡಿದ್ರೆ ನಿಮಗೆ ನೀವು ಎಂಟ್ರಿ ಮಾಡಿಕೊಡ್ಬೇಕಾಗತ್ತೆ. ಅವ್ರ ಮೊಬೈಲ್ ನಂಬರು, ಆಧಾರ್ ನಂಬರ್ ಮತ್ತೆ ಅಕೌಂಟ್ ನಂಬರ್ನ. ಈ ಒಂದು cash to community farmers, dividend account, thrift ಹಾಕು ಬ್ಯಾಲೆನ್ಸ್ ಏನಿದೆ ಇದು ಯಾವುದನ್ನು ಸಹ ನೀವು ಟೈಪ್ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ಡೈರೆಕ್ಟಾಗಿ ನೀವು ಆ mobile number, Aadhaar number, account number ಈ ಮೂರು ತೋರಿಸ್ತಾ ಇದೀನಿ ನೋಡ್ಕೊಳ್ಳಿ. ಇದಿದ್ರೆ ನೀವು ಆ್ಯಡ್ ಮಾಡಬೇಕಾಗತ್ತೆ, ಇಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ. ಸೊ ಸೇವ್ ಅಂತ ಡೈರೆಕ್ಟ್ ಇರುತ್ತೆ, ಸೇವ್ ಮಾಡಬೇಕು. ಸೇವ್ ಮಾಡಿ ಕನ್ಫರ್ಮ್ ಅಂತ ಕೊಡಬೇಕಾಗತ್ತೆ. ಇದಿಷ್ಟು ಮಾಡಿದ್ರೆ ನೀವು ಒಂದು ಅಡ್ಮಿಷನ್ ನಂಬರ್ನ ಸಕ್ಸಸ್ಫುಲ್ ಆಗಿ ಪರ್ಸನಲ್ ಡೀಟೇಲ್ಸ್ನ ಎಂಟ್ರಿ ಮಾಡ್ದಂಗೆ ಆಗುತ್ತೆ. ಅದಾದ್ಮೇಲೆ ನೀವು ಬಂದು ಮತ್ತೆ ಹೋಮ್ ಪೇಜಿಗೆ ಬರಬೇಕು. ಹೋಮ್ ಪೇಜಿಗೆ ಬಂದು ಲ್ಯಾಂಡ್ ಡೀಟೇಲ್ಸ್ ಅಂತ ಏನಿದೆ ಆ ಒಂದು ಲ್ಯಾಂಡ್ ಡೀಟೇಲ್ಸ್ನ ಕ್ಲಿಕ್ ಮಾಡಿ ಆ್ಯಡ್ ಅಂತ ಏನಿರುತ್ತೆ ಆ್ಯಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಒಂದು ಅಡ್ಮಿಷನ್ ನಂಬರ್ ಏನು ಕೊಟ್ಟಿರ್ತೀರಾ, ಸೊ ವಿಶ್ವಾಸ್ ಅಂತ ಏನು ನೇಮ್ ಇತ್ತು ಆ ನೇಮ್ ಬರಬೇಕು ಅಂತಂದ್ರೆ ನಿಮಗೆ ಆ ಒಂದು ಅಡ್ಮಿಷನ್ ನಂಬರ್ ಏನಾಗ್ತೀರಾ ಹಾಕಿ ನೀವು ಟ್ಯಾಬ್ ಮಾಡಿದ್ರೆ ಸರ್ಚ್ ಅಂತ ಕೊಟ್ರೆ ಅವ್ರ ಹೆಸರು ನಿಮ್ಗೆ ಇಲ್ಲಿ ಶೋ ಆಗುತ್ತೆ ನೋಡ್ಕೊಳ್ಳಿ. ಆ ಒಂದು ಶೋ ಆಗ್ತಿದ್ದಂಗೆ ಅವ್ರದ ಒಂದು ಜಮೀನಿನ ಒಂದು ಡೀಟೇಲ್ಸ್ನ ನೀವು ಹಾಕ್ಬೇಕಾಗತ್ತೆ. ಅವ್ರ ಹತ್ರ ಎಷ್ಟು ಎಕರೆ ಜಮೀನು ಇರುತ್ತೆ ಮತ್ತೆ ಒಂದು ಸರ್ವೆ ನಂಬರ್, ಅವ್ರ ಹತ್ರ ಎಷ್ಟಾರು ಜಮೀನು ಇರಲಿ ಒಂದು ಸರ್ವೆ ನಂಬರ್ನ ನೀವು ಮೆನ್ಷನ್ ಮಾಡಬೇಕು. ಆ ಸರ್ವೆ ನಂಬರ್ ಹಾಕ್ತಿದ್ದಂಗೆ ನಿಮಗೆ ಟೈಟಲ್ಸ್ ಡೀಡ್ ನಂಬರ್ ಅಂತ ಕೇಳುತ್ತೆ, ಏನು ಅವಶ್ಯಕತೆ ಇಲ್ಲ ನಮಗೆ. ಸೊ ಹಾಗಾಗಿ ನಿಮಗೆ ಒಂದು ಟೋಟಲ್ ಲ್ಯಾಂಡ್ ಇನ್ ಎಕ್ರೇಸ್ ಅಂತ ಏನಿದೆ ಇಲ್ಲಿ ಅವ್ರ ಹತ್ರ 1 ಎಕರೆ ಇರ್ಬೋದು, 2 ಎಕರೆ ಇರ್ಬೋದು, ಸೊ 30 ಕುಂಟೆ ಇರ್ಬೋದು, 20 ಕುಂಟೆ ಇರ್ಬೋದು, ಈ ರೀತಿ ಇರುತ್ತೆ. ನಿಮಗೆ 10 ಕುಂಟೆ ಇದ್ರೆ 0.10 ಅಂತ ಹಾಕ್ಬೇಕು. ಅವ್ರ ಹತ್ರ 1 ಎಕರೆ ಇತ್ತು ಅಂದ್ರೆ 1.01 ಅಂತ ಹಾಕ್ಬೇಕು. ಸೊ ಹಾಕಿದ್ಮೇಲೆ ಇಲ್ಲಿ ಕಲ್ಟಿವೇಬಲ್ ಲ್ಯಾಂಡ್ ಬಂದು ನಿಮಗೆ 1.01 ಅಂತ ಹಾಕ್ಬೇಕು. ಅಂಡರ್ ಕಲ್ಟಿವೇಶನ್ ಬಂದು 1.0 ಅಂತಾನೆ ಹಾಕ್ಬೇಕು. ಸೊ ಎಷ್ಟು ಮಾಡ್ತಾ ಇರ್ತಾರೆ ಅಷ್ಟು ಡೀಟೇಲ್ಸ್ಗಳನ್ನ ಎಂಟ್ರಿ ಮಾಡಬೇಕಾಗತ್ತೆ.
ಅದಾದ್ಮೇಲೆ ನಿಮ್ಮ ಒಂದು ಸ್ಟೇಟ್ ಏನಿರುತ್ತೆ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕ್ ಏನಿರುತ್ತೆ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ತಾಲೂಕ್ ಇದ್ರೆ ತಾಲೂಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಲೇಜ್ ಬಂದು ಆ ಒಂದು ವಿಲೇಜ್ ಯಾವ್ದಿರುತ್ತೆ ಆ ಒಂದು ವಿಲೇಜನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಪಾಸ್ಬುಕ್ ನಂಬರ್ ಕೇಳುತ್ತೆ, ಏನು ಎಂಟ್ರಿ ಮಾಡಕ್ ಹೋಗ್ಬೇಡಿ, ಅವಶ್ಯಕತೆ ಇಲ್ಲ. ಸಾಯಿಲ್ ಟೈಪ್ ಬಂದು ನಿಮಗೆ ರೆಡ್ ಸಾಯಿಲ್ ಅಂತ ಏನಿದೆ ರೆಡ್ ಸಾಯಿಲ್ ಆಗಿರುತ್ತೆ. ಪ್ರತಿಯೊಂದಕ್ಕೂ ರೆಡ್ ಸಾಯಿಲ್ನೇ ಹಾಕೋಬೇಕಾಗತ್ತೆ. ಅದಾದ್ಮೇಲೆ ಲ್ಯಾಂಡ್ ಬಂದು ಡ್ರೈ ಲ್ಯಾಂಡ್ ಆಗಿರುವಂಥದ್ದು. ಸೊ ಲ್ಯಾಂಡ್ ಟೈಪ್ ಬಂದು ಡ್ರೈ ಲ್ಯಾಂಡ್ ಹಾಕೊಳ್ಳಿ. ಇರಿಗೇಷನ್ ಟೈಪ್ ಬಂದು ಅದರ್ಸ್ ಅಂತ ಹಾಕೊಳ್ಳಿ. ಲ್ಯಾಂಡ್ ಓನರ್ಶಿಪ್ ಬಂದು ಸಹ ಓನರ್ ಅಂತ ಹಾಕೊಳ್ಳಿ. ನಿಮಗೆ is to, west, north, south ಬೌಂಡ್ರಿಗಳು ನಿಮ್ಗೆ ಅವಶ್ಯಕತೆ ಇಲ್ಲ, ಬಿಟ್ಬಿಡಿ. ಇಲ್ಲಿ ಲ್ಯಾಂಡ್ ವ್ಯಾಲ್ಯೂ ಅಂತ ಏನಿದೆ, ಇಲ್ಲಿ 1 ಎಕರೆಗೆ ನಿಮಗೆ 60,000 ರೂಪಾಯಿ ನಿಮಗೆ ಲ್ಯಾಂಡ್ ವ್ಯಾಲ್ಯೂ ಇರುತ್ತೆ. ಸೊ ಪ್ರತಿಯೊಬ್ಬರು ಸಹ ನಿಮಗೆ ಇಲ್ಲಿ 60,000ನೇ ಮೆನ್ಷನ್ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಮಾಡೋಂಗಿಲ್ಲ. ಹಾಗಾಗಿ ಇಲ್ಲಿ ಡಿಕ್ಲೇರ್ಡ್ ಲ್ಯಾಂಡ್ ವ್ಯಾಲ್ಯೂ ಏನಿದೆ, ಇಲ್ಲಿ ಅವ್ರ ಹತ್ರ ಎಷ್ಟು ಜಮೀನಿದೆ ಮೇಲ್ಗಡೆ ಇಲ್ಲಿ ಹಾಕಿರ್ತೀರಲ್ಲ, ಸೊ ಇದು ನೋಡ್ಕೋಬೇಕು. ನೋಡ್ಕೊಂಡು ಅವ್ರ ಹತ್ರ ಎಷ್ಟು ಲ್ಯಾಂಡ್ ಇದೆ ಅಷ್ಟು ಲ್ಯಾಂಡ್ನ ನೀವು ಹಾಕೋಬೇಕು. ಇಲ್ಲಿ ಹಾಕ್ತಿದಂಗೆ ನಿಮಗೆ ಟ್ಯಾಬ್ ಮಾಡೋರೆ ಡೈರೆಕ್ಟಾಗಿ ಇಲ್ಲಿ ಅವರ ಒಂದು ಡಿಕ್ಲೇರ್ಡ್ ವ್ಯಾಲ್ಯೂ ಏನು ಬರುತ್ತೆ ಅದು ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಬಂದಾದ್ಮೇಲೆ ನೀವು ಸೇವ್ ಅಂತ ಕೊಡ್ಬೇಕಾಗತ್ತೆ. ಸೇವ್ ಅಂತ ಕೊಟ್ಟು ಕನ್ಫರ್ಮ್ ಮಾಡಬೇಕು. ಇಲ್ಲಿ ಡೇಟಾ ನಿಮಗೆ ಸೇವ್ ಆಗುತ್ತೆ. ಇದು ಎರಡನೇದು. ಸೊ ನಿಮ್ ಮತ್ತೆ ಮೂರನೇ ಒಂದು ಹೋಮ್ ಪೇಜಿಗೆ ಬರಬೇಕಾಗತ್ತೆ. ಹೋಮ್ ಪೇಜಿಗೆ ಬಂದು ಲೋನ್ ಡೀಟೇಲ್ಸ್ ಅಂತ ಏನಿದೆ, ಲೋನ್ ಅಪ್ಲಿಕೇಶನ್, ಈ ಒಂದು ಲೋನ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಆ್ಯಡ್ ಅಂತ ಏನಿದೆ ಆ್ಯಡ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಅದಾದ್ಮೇಲೆ ನಿಮಗೆ ಅಡ್ಮಿಷನ್ ಡೇಟ್ ಏನಿದೆ, ಅಡ್ಮಿಷನ್ ನಂಬರು, ಸೊ ಆ ಅಡ್ಮಿಷನ್ ನಂಬರ್ನ ಮತ್ತೆ ಹಾಕಬೇಕು, ಸರ್ಚ್ ಕೊಡಬೇಕು. ಅವ್ರ ಹೆಸರು ಮತ್ತೆ ಶೋ ಆಗುತ್ತೆ. ಶೋ ಆಗ್ತಿದ್ದಂಗೆ ನಿಮಗೆ ಇಲ್ಲಿ ನೋಡ್ಕೋಬೋದು, ಲೋನ್ ಟೈಪ್ ಬಂದು ನಿಮಗೆ ಡೈರೆಕ್ಟ್ ಆಗಿ ಇಲ್ಲಿ ಶಾರ್ಟ್ ಟರ್ಮ್ ಲೋನ್ಸ್ ಅಂತ ಏನಿದೆ ಈ ಒಂದು ಶಾರ್ಟ್ ಟರ್ಮ್ ಲೋನ್ ಸೆಲೆಕ್ಟ್ ಮಾಡ್ಕೋಬೇಕು. ಪ್ರಾಡಕ್ಟ್ ಬಂದು ನಾರ್ಮಲ್ KCC ಅಂತ ಪ್ರಾಡಕ್ಟ್ ಸೆಲೆಕ್ಟ್ ಮಾಡ್ಕೋಬೇಕು. ಲೋನ್ ನಂಬರ್ ಬಂದು ಆ ಒಂದು ಲೆಡ್ಜರ್ ಅಲ್ಲಿ ಏನಿರುತ್ತೆ ಆ ಒಂದು ಲೆಡ್ಜರ್ ಇರೋ ನಂಬರ್ನ ಮೆನ್ಷನ್ ಮಾಡ್ಕೋಬೇಕು. ಕ್ರಾಪ್ ಬಂದು ನಿಮಗೆ ಲಾಸ್ಟ್ ಅಲ್ಲಿ ಕೋಕೋನಟ್ ಟ್ರೀ ಅಂತ ಏನಿದೆ ಕೋಕೋನಟ್ ಟ್ರೀನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದ್ಮೇಲೆ ಇಲ್ಲಿ ಲೆಡ್ಜರ್ ಪೋಲಿಯೋ ನಂಬರ್ ಅಂತ ಏನಿದೆ, ಸೊ ಆ ಲೆಡ್ಜರ್ ನಂಬರ್ ಏನಿರುತ್ತೆ ಆ ಲೆಡ್ಜರ್ ನಂಬರ್ನ ಹಾಕೋಬೇಕು. 15/2, 15/1 ಈ ತರ ಏನೋ ಇರುತ್ತೆ. ಸೊ ಅದನ್ನ ನೀವು ನೋಡ್ಕೊಂಡು ಹಾಕ್ಬೇಕು ಲೆಡ್ಜರ್ ಇರಂಗೆ. ಸ್ಕೀಮ್ ಬಂದು ನಿಮಗೆ ನಾರ್ಮಲ್ ಸ್ಕೀಮ್, ನಾನು ನಿಮಗೆ ಸ್ಯಾಂಪಲ್ ಆಗಿ ತೋರಿಸ್ತಾ ಇರುವಂತದ್ದು. ಸೊ ನಿಮಗೆ ಅಲ್ಲಿ ನೀವು ಬುಕ್ಕಲ್ಲಿ ಏನಿರುತ್ತೆ ಅದನ್ನ ನೀವು ಮೆನ್ಷನ್ ಮಾಡಬೇಕು. ಇಲ್ಲಿ ಸ್ಯಾಂಕ್ಷನ್ ಡೇಟ್ ಅಂತ ಅಂದ್ರೆ ನಿಮಗೆ ಲೋನ್ ಯಾವತ್ತು ಸ್ಯಾಂಕ್ಷನ್ ಆಗಿರುತ್ತೆ ಆ ಒಂದು ಸ್ಯಾಂಕ್ಷನ್ ಡೇಟ್ ಇರುತ್ತೆ, ಆ ಒಂದು ಸ್ಯಾಂಕ್ಷನ್ ಡೇಟ್ನ ನೀವು ಮೆನ್ಷನ್ ಮಾಡಬೇಕು. ಸೊ ಮೆನ್ಷನ್ ಮಾಡ್ತಿದ್ದಂಗೆ ಎಷ್ಟು ಅಮೌಂಟು ಸ್ಯಾಂಕ್ಷನ್ ಆಗಿದೆ ಆ ಒಂದು ಅದನ್ನು ಸಹ ನಿಮ್ಗೆ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ. ಆ ಅಮೌಂಟ್ನ ನೀವು ತಗೋಬೇಕು. ಅದಾದ್ಮೇಲೆ ಲೋನ್ ಪೀರಿಯಡ್ ಇನ್ ಮಂತ್ಸ್ ಅಂತ ಇದೆ, 1 ವರ್ಷಗಳ ಕಾಲ ನಿಮಗೆ ಆ ಲೋನ್ ಇರುತ್ತೆ. ಅದಕ್ಕೆ ನಿಮಗೆ ಮಂತಲ್ಲಿ ಕನ್ವರ್ಟ್ ಮಾಡಿದಾಗ 12 ತಿಂಗಳು ಅಂತ ಹಾಕೋಬೇಕು. ಇಲ್ಲಿ ಡ್ಯೂ ಡೇಟು, ಈ ಡ್ಯೂ ಡೇಟ್ ಬಂದು ಸ್ಯಾಂಕ್ಷನ್ ಡೇಟ್ಗೂ ಡ್ಯೂ ಡೇಟ್ಗೂ 1 ವರ್ಷ ಡಿಫ್ರೆನ್ಸ್ ಇರಬೇಕು. ಆ ಒಂದು ವರ್ಷದ ಡಿಫ್ರೆನ್ಸ್ನ ನೀವು ಹಾಕೋಬೇಕಾಗಿರುತ್ತೆ. ಹಾಕೋತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ಇಲ್ಲಿ ROI ಏನಿದೆ, ಈ ROI ಬಂದು ನಿಮಗೆ ಪರ್ಸೆಂಟೇಜ್ ಬಂದು 9 6 3 ಅಂತ ಏನಿದೆ, ಸೊ ಇಲ್ಲಿ ಹಾಕೋಬೇಕಾಗತ್ತೆ. ಹಾಕೊಂಡಾದ್ಮೇಲೆ ನೀವು ಸೇವ್ ಅಂತ ಕೊಡಿ. ಸೇವ್ ಅಂತ ಕೊಟ್ಮೇಲೆ ಕನ್ಫರ್ಮ್ ಮಾಡಿ. ಕನ್ಫರ್ಮ್ ಆಗ್ತಿದಂಗೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ನೀವು ಯಾವ ಒಂದು ಟ್ರಾನ್ಸಾಕ್ಷನ್ ಡೇಟ್ ಇದೆ ಆ ಒಂದು ಟ್ರಾನ್ಸಾಕ್ಷನ್ ಡೇಟ್ನ ನೀವು ಮೆನ್ಷನ್ ಮಾಡ್ಕೋಬೇಕು. ಮತ್ತು ಪೋರ್ಟ್ಫೋಲಿಯೋಲಿ ಯಾವ ಒಂದು ಲೆಡ್ಜರ್ ನಂಬರ್ ಇದೆ ಆ ಲೆಡ್ಜರ್ ನಂಬರ್ನ ಹಾಕಬೇಕು. ಎಷ್ಟು ಅಮೌಂಟು ಡಿಸ್ಪರ್ಸ್ ಆಗಿದೆ, ಎಷ್ಟು ಅಮೌಂಟ್ ಕೊಟ್ಟಿದ್ದಾರೆ ಅವರು, ಆ ಕೊಟ್ಟಿರುವಂಥ ಅಮೌಂಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಅವ್ರದ್ದು ಪ್ರಿನ್ಸಿಪಲ್ ಅಮೌಂಟ್ ಏನಿದೆ ಆ ಒಂದು ಪ್ರಿನ್ಸಿಪಲ್ ಅಮೌಂಟು ಸಹ ಮೆನ್ಷನ್ ಮಾಡ್ಕೋಬೇಕು. ಮೆನ್ಷನ್ ಮಾಡ್ಕೊಂಡು ಸೇವ್ ಅಂತ ಕೊಡಬೇಕು. ಸೇವ್ ಕೊಟ್ಟಾದ್ಮೇಲೆ ಡೇಟಾ ಸೇವ್ ಆಗುತ್ತೆ. ಕೆಳಗಡೆ ಬಂದು ಇಲ್ಲಿ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಅಂತ ಏನಿದೆ, ಇಲ್ಲಿ ನೀವು ಆ ಎಷ್ಟು ಲೋನ್ ಕೊಟ್ಟಿರ್ತಾರೆ ಅಷ್ಟು ಲೋನನ್ನು ಸೆಲೆಕ್ಟ್ ಮಾಡಿಕೊಂಡು ಔಟ್ಸ್ಟ್ಯಾಂಡಿಂಗ್ ಇಂಟ್ರೆಸ್ಟ್ 0 ಅಂತಲೇ ಇರುತ್ತೆ. ಅಪ್ಡೇಟ್ ಅಂತ ಕೊಡಬೇಕಾಗತ್ತೆ. ಅಪ್ಡೇಟ್ ಆಗುತ್ತೆ. ಇದಾದ್ಮೇಲೆ ಕ್ಯಾನ್ಸಲ್ ಮಾಡ್ಕೋಬೇಕು. ಕ್ಯಾನ್ಸಲ್ ಆಗ್ತಿದಂಗೆ ಮತ್ತೆ ಹೋಮ್ ಪೇಜಿಗೆ ಬರಬೇಕು. ಹೋಮ್ ಪೇಜಿಗೆ ಬಂದು ನಾಮಿನಿ ಡೀಟೇಲ್ಸ್ ಏನಿರುತ್ತೆ, ನಾಮಿನಿ ಡೀಟೇಲ್ಸ್ ಮೇಲೆ ಓಕೆ ಮಾಡಬೇಕು. ಆ್ಯಡ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಂದು ಅಡ್ಮಿಷನ್ ನಂಬರ್ನ ಮತ್ತೆ ಕ್ಲಿಕ್ ಮಾಡಿ ಒಂದೇ ಸಲಿಗೆ ಡೈರೆಕ್ಟಾಗಿ ಅವ್ರ ಹೆಸರು ಶೋ ಆಗುತ್ತೆ. ಇಲ್ಲೆಲ್ಲ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗಿರುತ್ತೆ. ಅವರ ನಾಮಿನಿ ಯಾರಿರ್ತಾರೆ, ಮ್ಯಾಂಡೇಟರಿ ಇರುವಂಥದ್ದು ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾಮಿನಿ ಬಂದು ಅವರ ತಂದೆ ತಾಯಿ ಯಾರಿರ್ತಾರೆ ಅಂಥವ್ರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ಅವ್ರ ರಿಲೇಷನ್ ಟೈಪ್ ಏನಾಗಬೇಕು ಅವ್ರಿಗೆ ಅವರು ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡು ಸೇವ್ ಅಂತ ಕೊಡಬೇಕಾಗತ್ತೆ. ಸೇವ್ ಅಂತ ಕೊಟ್ಟರೆ ಇದಿಷ್ಟು ಡೇಟಾ ನೀವು ಎಂಟ್ರಿನ ಮಾಡ್ಕೊಂಡಂಗೆ. ಕೆಲವು ಕಡೆ ನಿಮಗೆ ಸೇವಿಂಗ್ ಡೆಪಾಸಿಟ್ ಮತ್ತು ಟರ್ಮ್ ಡೆಪಾಸಿಟ್ ಇದ್ರೆ ಮಾತ್ರ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಎಂಟ್ರಿ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಅಕಸ್ಮಾತ್ ನೀವೇನಾದ್ರು ತಪ್ಪಾಯಿತು, ಏನಾದ್ರು ಎಡಿಟ್ ಮಾಡಬೇಕು ಅಂದರೆ ನಿಮ್ಗೆ ಇಲ್ಲಿ ಪರ್ಸನಲ್ ಡೇಟಾಸಲ್ಲಿ ಬಂದು ನೀವು ವೆರಿಫೈ ಅಂತ ಕೊಟ್ಟರೆ ಓಪನ್ ಆಗುತ್ತೆ. ನಿಮ್ಗೆ ಯಾವ ಅಡ್ಮಿಷನ್ ಇರುತ್ತೆ ಆ ಅಡ್ಮಿಷನ್ನ ತಪ್ಪಾಗಿರುವಂಥದ್ದನ್ನ ನೀವು ನಂಬರ್ನ ಹಾಕಿದ್ರೆ ಅವ್ರದ್ದು ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ಸ್ಟೇಟಸ್ ಅಲ್ಲಿ ಏನಾಗಿದೆ ಅಂತ not match ಅಂತ ಕ್ಲಿಕ್ ಮಾಡ್ಕೊಳ್ಳಿ. ರೀಸನ್ ಬಂದು ರೆಕಾರ್ಡ್ ಮಿಸ್ ಮ್ಯಾಚ್ ಅಂತ ಹಾಕ್ಬಿಟ್ಟು ನೀವು ಎಡಿಟ್ ಅಂತ ಕೊಟ್ರೆ ಸೊ ನಿಮ್ಗೆ ಎಡಿಟ್ ಆಪ್ಷನ್ ಆಗುತ್ತೆ. ಸೊ ನೀವೇನಾದ್ರು ಅಡ್ಮಿಷನ್ ಡೇಟ್ ತಪ್ಪಾಗಿದ್ರೆ, ಲೆಡ್ಜರ್ ನಂಬರ್ ತಪ್ಪಾಗಿದ್ರೆ, ವಿಲೇಜ್ ಏನಾದ್ರು ತಪ್ಪಾಗಿದ್ರೆ, ಇಲ್ಲ ಶೇರ್ ಬ್ಯಾಲೆನ್ಸ್ ಏನಾದ್ರು ತಪ್ಪಾಗಿದ್ರೆ ಅದನ್ನ ಸರಿ ಮಾಡ್ಕೊಂಡು ನೀವು ಮಾಡಿಫೈ ಅಂತ ಕೊಟ್ರೆ ಮಾಡಿಫೈ ಆಗುತ್ತೆ. ಮತ್ತೆ ಕನ್ಫರ್ಮ್ ಅಂತ ಕೊಡಿ. ಇದಿಷ್ಟು ನೀವು ಮಾಡಿಫೈ ಮಾಡ್ಕೊಳ್ಳೋದು. ಇಲ್ಲ ಆ ಡೇಟಾ ನಮಗೆ ಬೇಕೇ ಆಗಿಲ್ಲ ಅಂತಂದ್ರೆ ಡಿಲೀಟ್ ಮಾಡ್ಕೊಳ್ಳೋದು ಯಾವ ಥರ ಅಂದ್ರೆ, ನೀವು ಇಲ್ಲಿ ಕಸ್ಟಮರ್ ಡೇಟಾ ಯುಟಿಲಿಟೀಸ್ಗೆ ಹೋಗಿ ಕಸ್ಟಮರ್ ಡೇಟಾ ಅಂತ ಬಂದು ಇಲ್ಲಿ ಡಿಲೀಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಅಡ್ಮಿಷನ್ ಡೇಟ್ ಮತ್ತೆ ಕೇಳುತ್ತೆ. ಆ ನಂಬರ್ನ ಹಾಕ್ತೀರಾ, ನಂಬರ್ನ ಹಾಕಿ ಸರ್ಚ್ ಅಂತ ಕೊಡ್ತೀರಾ, ಅವ್ರ ಹೆಸರು ಶೋ ಆಗುತ್ತೆ. ಇಲ್ಲಿ ಪ್ರಾಡಕ್ಟ್ ಅಲ್ಲಿ ಕಸ್ಟಮರ್ನ ಸೆಲೆಕ್ಟ್ ಮಾಡ್ಕೋತೀರಾ, ಮತ್ತೆ ಇಲ್ಲಿ ಬಂದು ಅಡ್ಮಿಷನ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಂಡು ಡಿಲೀಟ್ ಅಂತ ಕೊಡ್ತೀರಾ. ನಿಮ್ಗೆ ಇಲ್ಲಿ ಡೈರೆಕ್ಟ್ ಆಗಿ ಆ ಒಂದು ಇಲ್ಲಿ ಕ್ಯಾಪ್ಚಾ ಏನ್ ಕಾಣ್ತಾ ಇದೆ, ಈ ಒಂದು ಕ್ಯಾಪ್ಚಾನ ಎಂಟ್ರಿ ಮಾಡಿ ವ್ಯಾಲಿಡೇಟ್ ಮಾಡಿದ್ರೆ ಸೊ ಡಿಲೀಟ್ ಆಗುತ್ತೆ. ಇದಿಷ್ಟೇ ಫ್ರೆಂಡ್ಸ್, ನಿಮಗೆ ಇದು ನೋಡ್ಕೊಂಡು ನೀವು ವಿಡಿಯೋನ.